ಆ ಎಲ್ಲರಿಗೂ ಇವತ್ತು ನಾವು ಗಣಪತಿ ನೋಡಲಿಕ್ಕೆ ಮ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ನೆಹರು ಮೈದಾನಕ್ಕೆ ಹಾಗೆ ಸಂಘನಿಕೇತನ ಕೆ ಎಸ್ ಆರ್ ಟಿ ಸಿಗೆ ಮೂರು ಕಡೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೂರು ಕಡೆ ಸಹ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಮಳೆ ಇಲ್ಲ, ಬಿಸಿಲಿದೆ ಹಾಗೆ. ಮತ್ತು ಹೋದ್ಮೇಲೆ ನೋಡಬೇಕು ಏನಾಗ್ತದೆ ಅಂತ.
ನಾವು ಸಂಘನಿಕೇತನಕ್ಕೆ ಹೋಗ್ತಾ ಇದ್ದೀವಿ ಫಸ್ಟಿಗೆ.
ಆರು ಶಾಸ್ತ್ರಗಳ ಓದಿ
ಮರುಳನಂತ ಶರೀರಕ್ಕೆ ಬೂದಿಯ ಒರೆಸಿಕೊಂಡು ತಿರುಗಿದ ಗುಲಾಮನಾಗುವ ತನಕ ದೊರೆಯದ.
ಕುದ್ರೋಳಿ ಟೆಂಪಲಿಗೆ ಹೋಗುವ ಅಂತ ಹೋದ್ವಿ, ಆದರೆ ಕ್ಲೋಸ್ ಆಗಿತ್ತು, ಹಾಗೆ ವಾಪಸ್ ಬಂದ್ವಿ. ಅಲ್ಲಿಂದ ನಾವು ನೆಹರು ಮೈದಾನಕ್ಕೆ ಬಂದ್ವಿ.
ಶ್ರೀನಿವಾಸ ರಕ್ಷಿಸು ನಮ್ಮ ಅನವರತ ಅನವರತ
ದೇವರು ಕೊಟ್ಟಾನು ಪುಟ್ಟಾನು ಕೊಟ್ಟ.
ನಂಬಿದ ಆ ಕ್ಷಣದಲ್ಲೇ ಭವಾನಿ ಬಿಡಲುಲ್ಲೆ ರಂಗನ ನಂಬಿದ ಆ ಕ್ಷಣ ಒಂದೇ, ನಂಬಿದ ಆ ಕ್ಷಣದಲ್ಲಿ, ಕೃಷ್ಣನ ನಂಬಿದ ಆ ಕ್ಷಣದಲ್ಲಿ, ಕೃಷ್ಣನ ನಂಬಿದ ದೇವರ ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟ.
ನಾವು ಬೇಗ ಬಂದಿದ್ವಿ, ಹಾಗೆ ಜನ ಸ್ವಲ್ಪ ಕಡಿಮೆ ಇದ್ದಾರೆ. ಚರ್ಮುರಿ ತಿನ್ನುವ ಅಂತ ಬಂದ್ವಿ.
ಹಾಯ್ ಎಲ್ಲರಿಗೂ. ಇವತ್ತು ಅಸೆಗೋಲಿ ಕೆ ಎಸ್ ಆರ್ ಪಿಯಲ್ಲಿ ಗಣಪತಿ ವಿಸರ್ಜನೆ. ಚೌತಿಯಾಗಿ ಇವತ್ತಿಗೆ ಐದು ದಿವಸ ಆಯಿತು. ಹಾಗೆ ಈಗ ಶೋಭಾಯಾತ್ರೆ ಹೊರಟಿದೆ ಅಲ್ಲಿ. ಹಾಗೆ ಒಂದು ಸ್ವಲ್ಪ ಹೋಗಿ ನೋಡ್ಕೊಂಡು ಬರುವ ಅಂತೇಳಿ ಹೊರಟಿದ್ದೇವೆ. ವಿಸರ್ಜನೆ ಆಗುವಾಗ ನೈಟ್ ಆಗ್ಬೋದು, ಆದರೆ ನಾವು ಹೋಗಿ ಬರುವ ಅಂತೇಳಿ, ಶೋಭಾಯಾತ್ರೆ ನೋಡಿ ಬರುವ ಅಂತೇಳಿ ಹೊರಟದ್ದು. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಹಾಯ ಸಹಕಾರದೊಂದಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ್ದರಿಂದ ಭವ್ಯವಾದ ಮೆರವಣಿಗೆ.
ಹಾಯ್ ಎಲ್ಲರಿಗೂ. ಇವತ್ತು ನಾವು ಒಂದು ಸೀಮಂತಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲೇ ಅಸೆಗೋಲಿ ಜಂಕ್ಷನಲ್ಲಿ. ಹಾಗೆ ನಾನು, ಹಸ್ಬೆಂಡ್ ಹಾಗೆ ಅಮ್ಮ ಬರ್ತಾರೆ. ಮೂರು ಜನ ಒಟ್ಟಿಗೆ ಹೊರಟಿದ್ದೀವಿ. ಹಸ್ಬೆಂಡ್ ರೆಡಿಯಾಗಿದ್ದಾರೆ. ಒಂಜಿ ವಿಡಿಯೋ ನಮ್ಮ.
ಫುಲ್ ಈ ಖರಾಬ್ ಆಯ್ತಂತ ಬಲ್ಲೆ.
ಹಾಗೆ ಸೀಮಂತದಿಂದ ಬಂದು ನಾನು ಈ ವಿಡಿಯೋನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ತರವಾಡು ಮನೆಯಲ್ಲಿ ಭೂಮಿ ಪೂಜೆ ನಡೆದಿತ್ತು ತರವಾಡು ಮನೆಗೆ. ಹಾಗೆ ಅಲ್ಲಿಯ ಸ್ವಲ್ಪ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಫೌಂಡೇಶನ್ ಕೆಲಸ ಸ್ಟಾರ್ಟ್ ಆಗಿದೆ ಜೆ ಸಿ ಬಿದು. ಇನ್ನೇನು ಸ್ವಲ್ಪ ದಿವಸದಲ್ಲಿ ಮನೆ ಕಟ್ಟೋಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಸಿಗುವ ಎಲ್ಲರಿಗೂ ಬಾಯ್ ಬಾಯ್.